ನೋಡ್ಗಿರಿ, ನಂಗೆ ಅದು ಮನೆ ಇಷ್ಟ ಆಗೈತಿ. ಆ ಮನೆ ತಗೋಬೇಕಂತ ತಗೋಬೇಕು ಅಷ್ಟೇ.
ಅಲ್ಲ ಗೌರಿ, ಕೈಯಾಗ ಅಷ್ಟೊಂದು ರೊಕ್ಕ ಇಲ್ಲದಾವ ನಮ್ಮ ಹತ್ರ. ಹಾಂ, ಎಲ್ಲಿದ್ದ ತಗೊಳೋದು?
ನೋಡು, ಅಂಥ ಮನೆ ಎಲ್ಲಿ ಸಿಗಂಗಿಲ್ಲ. ನಂಗೆ ಅದು ಭಾಳ ಇಷ್ಟ ಆಗೈತಿ. ಆಮೇಲೆ ವಾಸ್ತು ಪ್ರಕಾರ ಎಲ್ಲ ಚಲೋ ಐತೆ ಅಂತ. ಈಗ ನೀನು ಎಲ್ಲಾದರೂ ನನಗೆ ದುಡ್ಡು ಹೊಂದಿಸ್ಕೊಡು. ನಾನು ಈಗ ಹೆಂಗಾದ್ರೂ ನನ್ನ ತಂದೆ ತಾಯಿದ ಆಸ್ತಿ ನನಗೆ ಬರ್ತೈತಲ್ಲ, ಆಮೇಲೆ ಒಂದು ಸ್ವಲ್ಪ ಪ್ರಾಪರ್ಟಿ ಎಲ್ಲ ಮಾರಿಬಿಟ್ಟು ಹಿಂದೆಗಡೆ ಅವ್ರ ಸಾಲ ತೀರ್ಸುನಂತ.
ಅಲ್ಲ, ಅದು ಯಾಕೆ ಬೇಕು? ಇದಕ್ಕಿನ್ನ ಚಲೋ ಮನಿ ಸಿಗ್ತೈತಿ. ಯಾಕೆ ಇಷ್ಟೊಂದು ಅವಸರ ಅವಸರ ಮಾಡಕತ್ತಿ ನೀನು? ಬ್ಯಾಡ ಅಂತಂತೀನಿ ನಾನು.
ನಂಗೆ ಅದೇನು ಗೊತ್ತಿಲ್ಲ ಗಿರಿ, ನನಗೆ ಆ ಮನೆ ಇಷ್ಟ ಆಗೈತಿ, ನಂಗೆ ಆ ಮನೆ ಬೇಕೇ ಬೇಕು. ಹೌದು, ಮತ್ತು ನಿಮ್ಮ ತಂದೆ ತಾಯಿ ಪ್ರಾಪರ್ಟಿ ಐತಿಲ್ಲ, ಹಾಂ, ಅವ್ರದ್ದು ಎಲ್ಲ ಆಸ್ತಿ ಅದು ಐತಿಲ್ಲ, ಹೋಗಿ ಕೇಳು, ಕೇಳ್ಬಿಟ್ಟು ಇಸ್ಕೊಂಡ್ ಬಾ. ಮತ್ತು ನಮಗಲ್ದ ಇನ್ಯಾರಿಗೆ ಕೊಡ್ತಾರ ಅವರು?
ಹಂಗಲ್ಲ ಅದು ಗೌರಿ,
ಹಂಗೂ ಇಲ್ಲ ಹಿಂಗೂ ಇಲ್ಲ, ನನಗೇನು ಸಮಜಾಯಿಸಿ ಕೊಡಕ್ಕೆ ಹೋಗ್ಬೇಡ. ನನಗೆ ಆ ಮನೆ ಬೇಕಷ್ಟೆ.
ಹಠಮಾರ್ತನ ಮಾಡಕ್ ಹೋಗ್ಬಾರ್ದು. ನನ್ನ ಮಾತು ಒಂದಿಟ್ಟು ಕೇಳು. ಅಲ್ಲ, ಈಗ ಅಷ್ಟೊಂದು ಅರ್ಜೆಂಟ್ ಏನೈತೆ ಅಂತ?
ಸಡನ್ ಆಗಿ ನಾನು ತಾಯಿ ಆಗತ್ತೆ, ಹಾಂ, ಅವಾಗ ಏನು ಮಾಡ್ತಿ? ಏನು ಇದಕ್ಕೆ ಕಿತ್ತೋದ್ ಮನೆಗಿರೋಣ, ನಮ್ಮ ಮಗು ಇಂಥ ಮನೆಗಿರ್ಬೇಕಾ? ನಂಗೆ ಅದೆಲ್ಲ ಈಗ ಗೊತ್ತಿಲ್ಲ ನೋಡು. ನಂಗೆ ಬೇಕಂದ್ರೆ ಬೇಕಷ್ಟೇ. ನಂಗೆ ಅದು ದುಡ್ಡು ಹೆಂಗೆ ಹೊಂದಿಸ್ಕೊಡ್ತೀವೋ ನಂಗೆ ಗೊತ್ತಿಲ್ಲ, ಬೇಕಂದ್ರೆ ಬೇಕು.
ನನ್ನ ಮಾತು ಅರ್ಥ ಮಾಡ್ಕೊ. ಮುಂದೆಲ್ಲ ತಗೊಳೋಣ ಅಂತ, ಮುಂದೆಲ್ಲ ಮಾಡೋದು ಐತೆ ಐತಿ. ಅಲ್ಲ, ಈಗ ಹೆಂಗಾದ್ರೂ ನಿಮ್ಮ ತಂದೆ ತಾಯಿ ಆಸ್ತಿ ನಿನಗೆ ಸಿಗುತ್ತಲ್ಲ, ಅದ್ರಾಗ ತಗೊಳೋಣಂತ. ಇದ್ರಕ್ಕಿನ್ನ ಚಲೋ ಮನಿ ಸಿಗ್ತೈತಿ. ಯಾಕೆ ಚಿಂತೆ ಮಾಡ್ತೀನಿ ನೀನು? ಈಗ ಅಷ್ಟು ಅರ್ಜೆಂಟ್ ಏನೈತೆ ಅಂತ? ನಾನು ಇದಕ್ಕಿಂತ ಚಲೋ ಮನಿ ಹುಡುಕ್ತೀನಿ. ಇಲ್ಲ ಬೇಡ, ಒಂದು ಸೈಡ್ ತಗೊಳೋನು, ಅದ್ರಾಗ ಚಲೋ ಮನಿ ಕಟ್ಸುನು.
ನನ್ನ ಕನಸಿನ ಮನೆ ಹಿಂಗೆ ಇರ್ಬೇಕಂತ ಅನ್ಕೊಂಡಿದ್ದೆ, ಅದೇ ಥರ ಆ ಮನೆ ಐತಿ. ನನಗೆ ಅದೇ ಅದೇ ಮನೆನೇ ಬೇಕು. ನೀ ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ನನಗೆ ಬೇಕಂದ್ರೆ ಬೇಕಷ್ಟೇ, ದುಡ್ಡು ಹೊಂದ್ಸು.
ನನ್ನ ಮಾತು ಕೇಳು ಗೌರಿ. ಗೌರಿ,
ಗಿರೀಶ, ಗೌರಿ, ನೀನು ಮಾತಾಡ್ಕೊಳೋದು ಕೇಳಿಸ್ಕೊಂಡೆ. ಏನೇ ಏನು ಹಠ ಮಾರ್ಯದಾಳಿಕಿ?
ಅವ್ರ ಮನ್ಯಾಗ ಹಂಗ ಬೆಳೆದ್ ಬಂದಾಳ ಬೇಕಿ.
ಅವ್ರ ಅಪ್ಪನ ಮನ್ಯಾಗ ಹಂಗತಿ ಬೆಳೆದ್ ಬಂದಾಳ, ಇಲ್ಲೇ ಹಂಗ ಇರಾಕಾಗತ್ತನ ಗಂಡನ ಮನ್ಯಾಗ ಬಂದು? ಮೊದ್ಲೇಕ ನೀ ಕೊಟ್ಟ ಸವಲತ್ತಿಗೆ.
ನೀ ಸುಮ್ಮನೆ ನಿಂದ್ರವ ಮೀನಾಕ್ಷಿ.
ಆಕಿಗೆ ಬೇಕಂತಿದ್ ಬೇಕ, ಏನು ಮಾಡ್ಬೇಕಂತ ಗೊತ್ತಾಗವಲ್ದು ನನಗೆ. ಏನು ಮಾಡೋದು? ಅಲ್ಲ, ಈಗ ಅದು ಮನಿ ತಗೊಳಬೇಕಂತ ನಿಂತಾಳ. ಏನು ಮಾಡಲಿ? ಅದು ಅವ್ರ ಅಪ್ಪ ಅವ್ರ ಒಂದು ಆಸ್ತಿ ಕೈ ಸಿಗುತ್ತಾ, ಆವಾಗ ತಗೊಳೋಣ ಅಂದ್ರೆ ನನ್ನ ಮಾತು ಒಟ್ಟ ಕೇಳವಳ್ಬೇಕಿ.
ಬೇಕಂದಿದ್ ಬೇಕಾ ಅಂದ್ರ ಇದೇನ್ ಅವ್ರ ಅಪ್ಪನ ಮನಿಯೇನ? ನಾಳೆ ಇವತ್ತ ಇದನ್ ಕೇಳ ಮನಿನ, ನಾಳೆ ಮುಗುಲ್ ಮ್ಯಾಗಿನ ಚಂದಪ್ಪನ್ ಕೇಳ್ತಾಳ, ಚಂದಪ್ಪನ್ ತಂದ್ ಕೊಡಾಕಾಗತ್ತನ? ಇದ್ದಿದ್ರಾಗ ಜೀವನ ಮಾಡ್ಬೇಕು. ಇದೇನು ನಾಳೆ ಅವ್ರ ಅಪ್ಪ ಅವ್ರ ಒಂದು ಆಸ್ತಿ ಬರ್ತತಲ್ಲ, ಅವಾಗ ಹಿಡಿಬೇಕಪ್ಪ. ಕೈಯಾಗ ರೊಕ್ಕ ಇಲ್ಲಾರ್ದ ಅದೇನೋ ಅಂತಾರಲ್ಲ, ಹಿರಿಯರ್ ಏನೋ ಒಂದು ಗಾದಿ ಮಾಡ್ಯಾರ, ಕೈಯಾಗ ರೊಕ್ಕ ಇಲ್ಲಾರ್ದ ಮುತ್ತಿನ ವ್ಯಾಪಾರ ಮಾಡಕ್ ಹೋದ್ರಂತ. ಅಲ್ಲೇನ ಆಕಿ ನಿನಗೆ ಏನು ಬೇಕಾದ್ರು ಅಂದ್ರೆ ಸುಮ್ಮನೆ ಇರ್ತೀಯಲ್ಲೇನ, ನಿನಗೇನು ಅನ್ಸಂಗೇ ಇಲ್ಲನ? ನನಗಷ್ಟು ಸಿಟ್ಟು ಬಂದಿರ್ತೈತಿ ಆಕಿ ನಿನಗೆ ಮಾತಾಡೋದು ನೋಡಿ.
ಏನು ಮಾಡೋಕ್ಕಾಗತ್ತೆ ಹೇಳು? ನನಗೂ ಸಿಟ್ಟು ಬಂದಿರ್ತೈತಿ, ಆದ್ರೆ ಏನು ಮಾಡೋಕ್ಕಾಗತ್ತ? ನಾನು ಸಿಟ್ಟು ಮಾಡ್ಕೊಂಡೆ ಅಂದ್ರೆ ಅದು ಇಲ್ಲ ಇದು ಇಲ್ಲ ಹಂಗಾಗತ್ತೆ. ಹಾಂ, ಮೊದ್ಲೇಕ್ ಹೆಂಗಿದ್ವಿ ಹಂಗೆ ಇರೋದಾಗತ್ತೆ. ಅದಕ್ಕೆ ಒಂದು ಸ್ವಲ್ಪ ಆಕಿ ಹೆಸರಲ್ಲಿ ಒಂದಿಟ್ಟು ಆಸ್ತಿ ಐತೆ, ಅದಕ್ಕೆ ನಮ್ಮ ಮಗ ಆಕೆ ಹೆಸರಲ್ಲೇ ಮಾಡ್ಕೊಂಡು ಅದನ್ನು ಸಣ್ಣಗ ಹಂಗೆ ನಮ್ಮ ಹೆಸರಲ್ಲೇ ಮಾಡ್ಕೊಂಡಿಂದ ಏನು ಮಾಡ್ಬೇಕಂತ ನನಗೆ ಗೊತ್ತೈತಿ. ಅದೆಲ್ಲ ಏನೇನು ಮಾತಾಡ್ಯಾರಲ್ಲ ಅವಾಗ ತೀರಿಸ್ತೀನಿ ನಾನು. ಗಿರೀಶ್ ಅಂದ್ರೆ ಆಕಿ ಏನಂತ ತಿಳ್ಕೊಂಡಳ, ಆಮೇಲೆ ತೋರಿಸ್ತೀನಿ ಆಕಿಗೆ ನಾ ಯಾರಂತೇಳಿ.
ಅದಾಗಂಗಿಲ್ಲ, ನೀ ತೀರ್ಸಂಗಿಲ್ಲ ಬಿಡು.
ಈಗ ಮುಂದೆ ಹೆಂಗೆ ಮಾಡ್ಬೇಕಂತ ಮಾಡಿಯಪ್ಪ?
ಅದು ಈಗ ನಮ್ಮದು ಊರಾಗ ಹೊಲ ಐತಲ್ಬಿ, ಸುಮ್ಮನೆ ಅದನ್ನು ಖರೀದಿ ಹಚ್ಬಿಡೋಣ. ಹಚ್ಬಿಟ್ಟು ಅದ್ರಾಗಿದ್ದಟ್ಟು ರೊಕ್ಕ ಬರ್ತೈತೆ. ಹಂಗೆ ಒಂದಿಟ್ಟು ತಂಗಿಗೆ ಅಂತೇಳಿ ಬಂಗಾರ ಮಾಡಿಸಿಟ್ಟಿದ್ಲ, ಅದಟ್ಟು ನಿಂದಟ್ಟು ಬಂಗಾರ ಆತು, ಗೌರಿದಟ್ಟು ಬಂಗಾರ ಐತೆ ಬರುಮ್ದ ತಂದಳ, ಅದಟ್ಟು ಅಷ್ಟು ಮಾರಿ ಇದ್ರ ಒಂದಿಷ್ಟು ರೊಕ್ಕ ಬರ್ತೈತಿ, ಅದ್ರಾಗ ತೊಗೊಂಬಿಡೋಣ ಅಂತ.
ಮತ್ತೆಲ್ಲ ಬಿಟ್ಟು ಹೊಲದ ಮೆಕ್ಕನ್ ಹಾಕಿದೇನ? ಯವ್ವ, ಇದು ಕೊಟ್ಟ ಒಪ್ಪಕ್ ಹೋಗ್ಬೇಡ್ರಿ ನೀವು. ಯವ್ವ, ಇವನು ಹುಚ್ಚಿಗೆ ಬಿದ್ದು ನೋಡಿಲ್ಲ, ಇದ್ ಹೊಲ ಸತ್ಯಕರ ಕಳ್ಕೊಳಕ್ ಹೋಗ್ಬೇಡ್ರಿ, ಸುಮ್ಮನೆ ಇರ್ರಿ.
ಅಲ್ಲವೇ ಮೀನಾಕ್ಷಿ, ನನ್ನ ಮಾತು ಕೇಳಿಲ್ಲ ನೋಡಿಲ್ಲ, ಆಕಿದ ಆಸ್ತಿ ಏನು ತುಸ ಐತನ, ನಮ್ದು ಎದಕ್ಕೆ ಹತ್ತಬೇಕು? ಅಲ್ಲ, ಆಕಿ ಹೆಸರಲ್ಲಿ ಎಷ್ಟು ಬರ್ತೈತಂತ ಮಾಡಿ, ಹಾಂ 200 ಎಕರೆ ಜಮೀನು ಐತಿ ಆಕಿ ಹೆಸರಲ್ಲಿ. ಹಾಂ,
ಅಷ್ಟ ಆಸ್ತಿ ಐತಲ್ಲ, ಅವಾಗ ಬರ್ತದಲ್ಲ ಕೇಸಲ್ಲಿ ಬಂದಾಗ ಇದನ್ನೆಲ್ಲ ಮಾಡ್ರಿ. ಅದು ಬಿಟ್ಟು ಅಪ್ಪ ಅವನ ಹೆಸರಲ್ಲಿ ಇರೋದ ಆಟ ಐತಿ, ಮತ್ತ ಅದನ್ನ ಮಾರಿ ಬೊಗ್ಗಿ ಮಾಡ್ಬೇಕಂತ ಮಾಡಿರನ? ಯಾವ ಇದು ಕೊಟ್ಟ ಒಪ್ಬೇಡ್ರಿ ನಾ ಹೇಳ್ತೇನೆ. ಅದೇನ ಅಂತಾರಲ್ಲ, ಕೈಯ ರೊಕ್ಕ ಇಲ್ಲಾರ್ದ ಇದೆಲ್ಲ ಬಡಿವಾರ ಬೇಕನ?
ಏನಾತ್ ಮೀನಾಕ್ಷಿ?
ಇವನ್ ಹೆಂಡತಿದಾಳಲ್ಲಪ್ಪ, ಅಗದಿ ದೊಡ್ಡ ಶ್ರೀಮಂತರ ಮನೆಯಾಗಿಂದ ಲಗ್ನ ಮಾಡ್ಕೊಂಡು ತಗೊಂಡ್ ಬಂದನಲ್ಲ ಆಕಿಗೆ. ಆಕಿಗೇನ ಒಂದ್ ಯಾವ್ದೋ ಮನಿ ಐತಂತ, ಆಕಿ ಭಾಳ ಇಷ್ಟ ಆಗ್ಬಿಟ್ಟತಂತ, ಅದಕ್ಕೆ ಅದು ಬೇಕಾ ಅಂತ ನಿಂತ ಅಂತ. ಅದಕ್ಕೆ ಇವ ನಮ್ಮಣ್ಣ ಅನ್ಸ್ಕೊಂಡಿರವ ನಮ್ಮ ಹೊಲ ಮಾರಿ ಆಕಿಗೇನ ಮನಿ ಕೊಡಿಸ್ತಾನಂತ ನೋಡು.
ಏ ಅದೇಂಗಾಗುತ್ತ? ಅಲ್ಲ, ಈ ಕೈಯಾಗ ನಿಮ್ಮ ಹತ್ರ ರೊಕ್ಕ ಇಲ್ಲ ಅಂದ್ರ ಅದನ್ನ ಯಾಕೆ ತಗೋಬೇಕು? ಯಾಕೆ ಮುಂದೆ ರೊಕ್ಕ ಬಂದಿನ ತಗೊಳಕ್ ಬರ್ತೈತಲ್ಲ. ಈಗ ಏನೇ ನೀವೇನ ಚಾಟ್ ಇಲ್ಲಾರ್ದಾಗಿರೇನ? ಒಂದ್ ಮನಿ ಅಂತ ಐತಿ ಇಲ್ಲಿ ಈಗ ಸದ್ಯಕ್ಕೆ.
ನಾನು ಅನ್ನ ನೋಡಪ್ಪ, ಈಗೆಲ್ಲ ಬಿಟ್ಟನ. ನನಗ ಇವನ್ ಮಾಡ್ಸಿಯಲ್ಲ ಎಲ್ಲಿ ಸರಾನ, ಅದ್ರ ಮ್ಯಾಕನ್ ಬಿದ್ದತ್ ನೋಡಿ, ಈಗ ಅದನ್ನ ಕೊಡ ಅಂತ ನಿಂತಾನ ನೋಡು. ನೋಡಿಯಪ್ಪ, ಇವನ ಮಾತು ಕೇಳ್ಕೊಂತ ಹೋದ್ರ ಹಳಾನು ಕಾಣಂಗಿಲ್ಲ, ಹೊಳಿನೂ ಕಾಣಂಗಿಲ್ಲ. ಇದ್ ಬಂದಿದ್ದೆಲ್ಲ ಕೊಟ್ಟು ಬೋಕಿ ಹಾಕಿ ಕುಂದ್ರಕ್ ಹೋಗ್ಬೇಡ್ರಿ. ಅವ್ರ ಪಾಲಿ ಬಂದಿದ್ದು ದಿಲ್ಲಿನಾರ ಮಾಡ್ಕೊಲಿ, ಮುಂಬೈಲ ಮಾಡ್ಕೊಲಿ, ಏನ್ ಅರಮನಿನ ಕಟ್ಟಿಸ್ಕೊಳಲ್ರಕ್ಕ. ಆದ್ರೆಪ್ಪ ಈ ಹೊಲ ಮಾತ್ರ ಕೊಡಕ್ ಹೋಗ್ಬೇಡ್ರಿ. ನೀವು ಜೀವಂತ ಇರೋ ಮಟ್ಟ ಯಾರಿಗೂ ಕೊಡಕ್ ಹೋಗ್ಬೇಡ್ರಿ, ಅದು ನಿಮ್ಮ ಹೆಸರಲ್ಲಿ ಏನೇ ಇರ್ಲಿ. ಅಲ್ಲಪ್ಪ, ಆ ಅಣ್ಣ ಅದನ್ಲ, ನಿಮ್ಮಿಬ್ರು ಕೆಲಸದಾರು, ನಾನು ಕೆಲಸದಕ್ಕೆ ಅಂತ ಹೇಳಿದ. ಮುಂದ ಆಕಿ ನಮ್ಮನ್ನ ಏನ ಚಂದ ನೋಡ್ಕೊಂತಾಳ? ಹೋಗಪ್ಪ ಹೋಗು, ಈಗ ಇಟ್ಟೊಂದು ದಿಮಾಕ ಮಾಡ್ತಾಳ, ನಾಳೆ ಅವರಪ್ಪನ ಆಸ್ತಿ ಈಕಿ ಕೈ ಸಿಕ್ಕಿಂದ ನಮ್ಮನ್ನ ಇನ್ನೂ ಕಾಲಾನ್ ಕಸದ್ಕಿನ ಆತತ್ತ ನೋಡ್ತಾಳ. ಯಪ್ಪ, ಯಾವ್ದೇ ಕಾರಣಕ್ಕೂ ಹೊಲ ಕೊಡಕ್ ಹೋಗ್ಬೇಡ್ರಿ.
ಹೌದಪ್ಪ, ನಾವು ಕೊಡಂಗಿಲ್ಲ. ಬರೀ ಶಿಳಿ ಮಿಳಿ 3 ಎಕರೆಗೆ ಅಲ್ಲ, ಹಾಕಿದ ಆಸ್ತಿ ಇಟ್ಕೊಂಡು ಬರ್ತೈತಿ ಯಾರಿಗದ? ನನಗ ಹೌದಿಲ್ಲ. ಮುಂದೆ ನೀವು ಸತ್ತಿಂದ ನನಗ ಮಾಡ್ಬೇಕಿರೋದಿಲ್ಲ.
ಅಯ್ಯಯ್ಯಪ್ಪ, ಇದ್ದಾಗನ ನಮ್ಮಪ್ಪ ನಮ್ಮವ್ವನ ಆ ಕೆಲಸಗಾರಗತೆ ಇಟ್ಕೊಂಡಿ. ಇನ್ನ ನಾಳೆ ಅವ್ರಿಗೆ ಕೈಕಾಲಾಗ ಏನಾರ ಶಕ್ತಿ ಕಳ್ಕೊಂಡ್ರಂದ್ರ ನೋಡಿಲ್ಲಿ ಬೀದಿ ಪಾಲ್ ಮಾಡಿ ಹೋಗಿತಿ. ಬರೇ ನಿಂದ ಇದನ್ನ ಕೇಳೋದಾತೇನ? ಅಪ್ಪ ಹೋಗ ವಯಸ್ಸಾಗ್ಯಾವ, ಅದೇ ಎಲ್ಲ ಐತಿ ನಿನ್ನ ಕಬರು. ನಿನ್ ಹೆಂಡತಿ ಅಪ್ಪ ಹೋಗ ಬಾಯಿ ಬಂದಂಗ ಮಾತಾಡ್ತಾಳ, ಅವಾಗ ಇಷ್ಟು ವಯಸ್ಸಾಗ್ಯಾವ, ಇನ್ನೂ ಆದ್ರೂ ಸೊಸಿಗೆ ಕುಂದ್ರಿಸಿ ಮಾಡಿ ಹಾಕ್ತಾಳ. ಹೆಂಗ ಅನಿಸ್ಬಾರ್ದು ನಮ್ಮವ್ಗ? ನನಗೆ ಎಷ್ಟು ಹೊಟ್ಟೆ ಉರಿಬಾರ್ದು? ನಿನಗೇನು ಅನ್ಸಂಗಿಲ್ಲನಪ್ಪ?
ಹೋಲ್ ಬಿಡಿ ಮೀನಾಕ್ಷಿ. ಅಲ್ಲ, ಅವನಾರ ಏನು ನಮ್ಗೆ ಮಾಡಕತ್ತಾನಲ್ಲ, ಯಾಕೆ ತಲೆ ಕೆಡಿಸ್ಕೊಂತಿ? ಆ ಏನ ಯಾಕೆ ಮರ್ಯಾದೆ ತಗೊಂಡು ನಾವ್ರ ಏನು ಮಾಡೋಕ್ಕಾಗತ್ತ? ಇರೋಲ್ದಕ್ ಬಿಡು. ಏನು ಮತ್ತ ಕ್ಯಾಶೆ ಪಟ್ಟ ಅಂತ ಅದನ್ನ ಕೊಡಿಸಿ ಬಿಡೋಲ್ನಕ. ಈಗ ಮತ್ತೆ ಹಿಂದೆಗಡೆ ರೊಕ್ಕ ಬರ್ತೈತಲ್ವೇ? ಮತ್ತ ಕ್ಯಾಶೆ ಬಂದಿಂದ ಯಾರಿಗದ? ನಮ್ಗೆ ಓದಿಲ್ಲದ, ನಮ್ಮ ಮನೆಗೆ ಮಾಡ್ತಾ ಆಗತ್ತಿಲ್ಲದ.
ಯವ್ವ, ಮಮಕಾರ ಇರ್ಬೇಕು ಮಗಂದು, ಆದ್ರ ಅತಿ ಮಮಕಾರ ಇಟ್ಕೊಳಕ್ ಹೋಗ್ಬೇಡ. ನಿನ್ನ ಮಗ ನಿಮ್ಮನ್ನ ನೋಡ್ತಿರ್ಬೋದು, ಆದ್ರ ಅಣ್ಣನ ಹಿಂತಿ ಅನ್ನಿಸ್ಕೊಂಡಕ್ಕಿದ ಅಲ್ಲ ಆಕೆ ಗೌರವ ತಾಯಿ, ಹೆಸರಿನಾಗಟ್ಟ ಗೌರವ. ಆದ್ರ ಆಕೆ ಗುಣ ಅಂಕರು ಒಂದಿರ್ ಚಲೋ ಇಲ್ಲ. ಏನ್ ರೊಕ್ಕ ಇರ್ಲಾರ್ದ ನಿನ್ನ ಮಗ ದುಡ್ಡು ತಂದು ಹಾಕಿನ ಇಷ್ಟೊಂದು ಕೀಳು ಮಟ್ಟಕ್ಕೆ ನೋಡ್ತಾಳ. ನಾಳೆ ಅವ್ರ ಅಪ್ಪನ ಆಸೆ ಬಂದಿಂದ ನಿಮ್ಮನ್ನ ನೋಡ್ತಾಳ ಅನ್ನೋದು ಭ್ರಮೆದಾಗದಿ ನೀನು. ಸುಮ್ಮಿರು, ಸುಮ್ಮನೆ ತಣ್ಣಗ ನಾನು ಮನೆಯಿಂದ ಹೇಳಕತ್ತೀನಿ, ಅಲ್ಲೇ ಹಳ್ಳ್ಯಾಗ ಹೋಗಿ ತಣ್ಣಗಿರು ನಡ್ರಿ, ಒಂದು ಗುಡ್ಸ್ಲ ಹಾಕೊಂಡಂತೆ. ನನ್ನ ಮಾತು ನೀವೆಲ್ಲಿ ಕೇಳ್ತೀರಿ?
ನೋಡಪ್ಪ, ಇದು ನಮ್ಮ ಹಿರಿಯರಿಂದ ಬಂದಂತ ಆಸ್ತಿ. ಇದನ್ನ ಕೂಡ ನಾನು ಮಾರಕ ಇಷ್ಟ ಇಲ್ಲ, ಬಿಲ್ಕುಲ್ ಇಷ್ಟ ಇಲ್ಲ. ಯಾರು ಹೇಳಿದ್ರು ಕೇಳವಲ್ಲ, ಯಾರು ಬಿಟ್ಟರು ಕೇಳವಲ್ಲ ನಾನು. ನಿನ್ನ ಹೆಂಡತಿದು 1000 ಕೋಟಿ ಬರೋಲ್ದಕ್ಕಪ್ಪ, ಆದ್ರೆ ನಮ್ಮ ಹಿರಿಯರ ಆಸ್ತಿ ನನ್ನ ಕಳೆಯಕ್ಕೆ ಇಷ್ಟ ಇಲ್ಲ.
ಬರಬ್ಬರಿ ಹೇಳಿದ್ ನೋಡಿಯಪ್ಪ.
ಯವ್ವ, ನಾ ಏನು ಮಾಡ್ಲಿ ಬೇ? ಅಪ್ಪನ ಹಿಂಗತಿ ಅಂದ, ಈಗ ಹೆಂಗೆ ಮಾಡುದು? ಆಕಿ ಕೆಟ್ಟ ಹಠ ಮಾರಿದಳ, ಹೆಂಗೆ ಮಾಡ್ಬೇಕು ಬೇ ಯವ್ವ? ನೀನಾರ ಅಪ್ಪನ ಒಪ್ಪಿಸ್ಬೇ.
ನಾನು ಇನ್ನೊಮ್ಮೆ ಮಾತಾಡಿ ನೋಡ್ತೀನಪ್ಪ, ಏನಂತ ನಾನು ನೋಡ್ತೀನಿ ನಿಮ್ಮಪ್ಪ. ಅಲ್ಲ, ಇದು ಹೋದ್ರೆ ಹೋಗ್ಲಿ ಬಿಡ, ಮತ್ತೆ ಇನ್ನೊಂದು ಮನೆ ತೊಗೊಳಕ್ ಬರ್ತೈತಿ, ಯಾಕೆ ತಲೆ ಕೆಡಿಸ್ಕೊತೀರಿ?
ನಾನು ಹೇಳಿದ್ರೆ ಅದನ್ನ ಕೇಳವಳಲ್ಲಕಿ, ಏನು ಮಾಡೋಕ್ಕಾಗತ್ತ? ಬರೀ ತನ್ನ ರೆಡಿಯಾಗದಳಕಿ.
ಯವ್ವ, ಗೌಡ್ ಶನಿಯಾರು ಏನು ಕೆಲಸ ಮಾಡಕ್ಕೆ ಬಿಡವಲ್ರು. ನೀವು ಹೋಗ್ರಿ, ಮೊಮ್ಮಗಳ ಮುಂದೆ ಕುಂದ್ರಿ, ನೀವು ಏನು ಮಾಡೋದು ಬೇಕಾಗಿಲ್ಲ ಅಂತಾರವ ಯವ್ವ. ಯಮ್ಮ, ನನಗೆ ತಾಯಿ ಪ್ರೀತಿ ಎಂಥದಿರುತ್ತೆ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ನಮ್ಮ ಅತ್ತಿ ನನ್ನ ತಾಯಿ ಪ್ರೀತಿ ತೋರಿಸ್ಬಿಟ್ಲು. ತಾಯಿಕಿನ್ನ ಹೆಚ್ಚು ನೋಡ್ಕೊಳಕತ್ತಾಳ ನಮ್ಮ ಅತ್ತಿ ನನ್ನ. ಯಾವ ಜನ್ಮದ್ರ ಏನಾಯ್ತ ಏನ, ನಿಮ್ಮ ಅತ್ತಿ ಹುಡುಗನ ಎತ್ಕೊಲಿಲ್ಲನ? ನಿನ್ನ ಹತ್ರ ಬಂದು ಮಾತಾಡ್ಸಿರ ಮಾತಾಡ್ಸಿದ್ಲಿಲ್ಲ. ಗಂಡ ಅನ್ನೋಂಗ ನಾ ಬ್ಯಾಡಾಗೀನಿ, ಇನ್ನು ಅತ್ತಿ ಏನು ಮಾತಾಡ್ಸ್ತಾಳ? <laughs> ಆಕಿ ಬಂದಿಲ್ಲ, ಮಾತಾಡ್ಸಿಲ್ಲ. ಹುಡುಗನ ನಾನು ಎತ್ಕೊಂಡಿಲ್ಲ. ಇನ್ನು ಗಂಡ ನಾವು ಅಂಕರು ಪತ್ತೆನೇ ಇಲ್ಲ, ಎತ್ತಾಗ ಹೋಗ್ಯಾನೆ ನಾವ. ಕರೆ ಅಂದ್ರೆ ಎಂಥ ಕರೆನ್ ಗಿಡ ಐತಿವ? ಹಾಂ, ಬಂಗಾರದಂಥದ್ದು ಮಗ ಹುಟ್ಟ್ಯಾನ, ಬಂದು ನೋಡ್ಬೇಕಂತ ಅನ್ಸಿರಕ್ಕಿಲ್ಲ ನಾ ತಂಗಿ ಅವಂಗ. ಯಮ್ಮ, ಅಲ್ಲೇ ಬಿದ್ದು ಉಳ್ಳಾಡಕತ್ತೀನಿ, ಆವಾಗ ನಾನು ನೋಡಿಲ್ಲ, ಇನ್ನು ಖುಷಿ ನೋಡ್ತಾನ ಬಾವ. ನೇತ್ರವ ಹೆಂಗದ್ಯವ? ಅಯ್ಯ, ಕುಂದ್ರಬೇಕಿಲ್ಲ ಯವ್ವನ, ಬರನ ಎದ್ದತ್ತ ಹೋಗಿ ನಿಂತಿ. ಇಲ್ ಬಿಡ್ರಿ, ಅಮ್ಮ, ನೀವು ಈಗ ಬಂದ್ರಿ? ಮರಿ ಮೊಮ್ಮಗನ್ ನೋಡ್ಬೇಕನ್ನೋ ಆಸೆ ಆತು, ಅದಕ್ಕೆ ಓಡಿ ಬಂದ್ ನೋಡು.
ಇಲ್ಲ ಅಂದ್ರೆ ನಮ್ಮ ನೋಟ ನೋಡಕ್ ಬರ್ತಿದ್ದೇನೆ ಇಲ್ಲಿ ಇವರು. ಮರಿಮಾ ಮಗನ್ ನೋಡಕ್ ಬಂದಾರ. ಒಬ್ರ ಕಾಮೆಂಟ್ ಮಾಡ್ಯಾರ, ಅಮ್ಮಾರು ಇಷ್ಟು ದಿನ ಎಲ್ಲಿದ್ರು, ಏಕದಮ್ಕ ಬಂದ್ರಲ್ಲ ಅಂತೇಳಿ. ಇವರು ನಮ್ಮ ಅತ್ತೆಯರ್ರಿ. ಅವರು ಇನ್ನೊಬ್ರು ಅಂದ್ರೆ ನಮ್ಮ ಯಜಮಾನ್ರ ಅಜ್ಜಿ ತೀರ್ಕೊಂಡ್ರು. ಅದೆಲ್ಲ ತುಂಬಾ ಉದ್ದಾಗತ್ತಂತ ಹೇಳಿ ನಾನು ಅದನ್ನ ಯಾವುದು ಹಾಕಿಲ್ರಿ. ನಮ್ಮ ಮನೆಯವ್ರ ತಂಗಿದಾಳಲ್ರಿ, ಅಲ್ಲಿ ಹೋಗಿರ್ತಾರ್ರಿ ಅವರು. ಈ ಕತೆ ಒಳಗ ನಮ್ಮ ಮಾವರು ತೀರ್ಕೊಂಡ್ರಿ, ಹಂಗ ನಮ್ಮ ಮನೆಯರು ಅಮ್ಮರು ತೀರ್ಕೊಂಡಾರ್ರಿ. ಇವರು ನಮ್ಮ ಮನೆಯರ ತಾಯಿ. ಸಾಧ್ಯ ತಂದ್ರ ಇದ್ರದ್ದು ಮುಂದಿನ ಭಾಗನ ಮಧ್ಯಾಹ್ನದಾಗ ಅಪ್ಲೋಡ್ ಮಾಡ್ತೀನಿ ರೀ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ. ಹಂಗ ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ರಿ ಅಂದ್ರೆ ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ನೋಡ್ಬಿಟ್ಟು ನಿಮಗೆ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬರೋಣ್ರಿ ಹಂಗಾದ್ರೆ. ಸರ್ವೇ ಜನ ಸುಖಿನೋ ಭವಂತು.